ಡಿಸಿನ ನೀನ್ ಡಿಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ?
ಡಿ ಸಿ ಒಬ್ಬರಿಗೆ ನೀ ಇಲ್ಯಾ ಕುತ್ತಿ ಅಂತ ಕೇಳ್ಯಾರ ಏಕವಚನದಾಗ. ಅದಕ್ಕ siddaramaiah ಸಾಹೇಬ್ರ ಅಭಿಮಾನಿಗಳು ಹೌದ ಹುಲಿ ಅನ್ನೋದ್ ಹೆಂಗ, ಸೀಟಿ ಹೊಡಿಯೋದೇನ, ಕೇಕಿ ಹಾಕೋದೇನ, ಎಷ್ಟ್ ಅವಮಾನ ಅನುಭವಿಸಿರ್ಬೇಕು ಅವ್ರು. ಪಾಪ ಅವ್ರ ಕೈ ಕಟ್ಕೊಂಡ ಹಿಂದ್ ಸರದ್ರು. siddaramaiah ಅವರು ಸಿಎಂ ಅದಾರ ಅಂತ ಹೇಳಿ ಮರ್ಯಾದೆ ಕೊಟ್ಟು. ಬರೀ ಅಧಿಕಾರಿಗಳು ನೀವು ಅಷ್ಟ ಕೂತ್ ಮಾತಾಡುವಾಗ ಅಧಿಕಾರಿಗಳಿಗೆ ನೀವು ಹೆಂಗ್ ಮಾತಾಡಬಾರ್ದು ಊಹೆ ಮಾಡ್ಕೊಳಕುನು ಅಂಜಿಕಿ ಬರೋ ಹಂಗೈತ್ರಿ. ಕಷ್ಟಪಟ್ಟ ಹುದ್ದೆ ಏರಿರ್ತಾರ, ಎಷ್ಟು ದಿನ ನಿದ್ದಿಗೆಟ್ಟು ಓದಿರ್ತಾರೋ ಯಾರಿಗ್ ಗೊತ್ತ. ಒಬ್ಬ ವಿದ್ಯಾವಂತಗ ಇಷ್ಟು ಮರ್ಯಾದೆ ಕೊಡ್ತೈತ್ರಿ ನಿಮ್ಮ ಕಾಂಗ್ರೆಸ್ ಸರ್ಕಾರ. ಇದ್ರ ಬಗ್ಗೆ ಯಾರ ಪ್ರಶ್ನೆ ಮಾಡಿದ್ರು ಅಂದ್ರ siddaramaiah ಸಾಹೇಬ್ರು ಏನ ಹಳ್ಳ್ಯಾವ ಅದಿನಪ್ಪ, ಹಳ್ಳಿ ಕಡೆ ಹಿಂಗ ಮಾತಾಡ್ತನು, ಹಳಗಾಡ್ ನಾವ್ ಹೆಂಗ ಮಾತಾಡ್ಬೇಕಂತ ಸಮಜಾಯಿಸಿ ಕೊಡ್ತಾರ. ಈ ಅಧಿಕಾರ ನಿಮ್ ಕಿವಿನ ಕಿವುಡ್ ಮಾಡ್ಯಾವೋ ಕಣ್ಣ ಕುಡ್ಡು ಮಾಡ್ಯಾವೋ ಯಾರಿಗ್ ಗೊತ್ತ್ರಿ. ನಮಸ್ಕಾರ ರೀ. ನಮ್ಮ siddaramaiah ಸಾಹೇಬ್ರು ಡಿ ಸಿ ಒಬ್ಬರಿಗೆ ನೀ ಇಲ್ಯಾ ಕುತ್ತಿ ಅಂತ ಕೇಳ್ಯಾರ ಏಕವಚನದಾಗ. ಅವ್ರ ಡಿ ಸಿ ಅಂತ ಗೊತ್ತಾದ್ಮೇಲೆ ಹಿಂಗ್ ಕೇಳ್ಯಾರ್ರಿ.
ನೀವು ಡಿಸಿನ ನೀನ್ ಡಿಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಹಾ.
ಅದಕ್ಕಿಂತ ಹಿಂದೂನು siddaramaiah ಸಾಹೇಬ್ರು ಹಿಂಗ ಏಕವಚನಗಳನ್ನ ಬಾಳ ಬಳಸ್ಯಾರ. ಅದನ್ನೆಲ್ಲಾ ನೋಡಿದ್ರ siddaramaiah ಸಾಹೇಬ್ರಿಗೆ ಯಾರ ಬಗ್ಗೆನೂ ಬಹುವಚನದಾಗ ಮಾತಾಡೋ ರೂಢಿನ ಇಲ್ಲ ಅಂತ ಕಾಣಿಸ್ತೈತ್ ನೋಡ್ರಿ. ದೇವೇಗೌಡ್ರಿಗೂನು ದೇವೇಗೌಡ ಅಂತ ಕರೆದ್ರು. ಹಂಗು ನೋಡಿದ್ರ ತೊಂಬತ್ತು ವರ್ಷ ವಯಸ್ಸು ಅವ್ರಿಗೆ. ಮೋದಿ ಅವ್ರಿಗಂತ್ರು ಅವನು ಇವನು ಅಂತ ಮಾತಾಡ್ತಾ ಇರ್ತಾರ. ಇದ್ರ ಬಗ್ಗೆ ಯಾರ ಪ್ರಶ್ನೆ ಮಾಡಿದ್ರು ಅಂದ್ರ siddaramaiah ಸಾಹೇಬ್ರು ಏನ ಹಳ್ಳ್ಯಾವ ಅದಿನಪ್ಪ, ಹಳ್ಳಿ ಕಡೆ ಹಿಂಗ ಮಾತಾಡ್ತನು, ಹಳಗಾಡ್ ನಾವ್ ಹೆಂಗ ಮಾತಾಡ್ಬೇಕಂತ ಸಮಜಾಯಿಸಿ ಕೊಡ್ತಾರ. ಖರೆ siddaramaiah ಸಾಹೇಬ್ರು ಬರೇ ಬ್ಯಾರೆ ಪಕ್ಷದವ್ರಿಗೆ ಹಿಂಗ್ ಕರೀತಾರ, ಬ್ಯಾರೆದವ್ರಿಗೆ ಹಿಂಗ್ ಕರೀತಾರ ಹೊರತು ಅವರ ಪಕ್ಷದ ಹೈಕಮಾಂಡ್ದವ್ರು ಯಾರಿಗೂನು ಹಿಂಗ್ ಕರೀಲಿಲ್ರಿ. sonia gandhi ಅವ್ರನ್ನ ಯಾವತ್ತೂ ಏಕವಚನಲೆ ಮಾತಾಡಿದ್ ಯಾರೂ ಕೇಳಿಲ್ಲ. ಇನ್ನ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಅವ್ರಿಗೂನು ಯಾವತ್ತೂ ಏಕವಚನದಿಂದ ಅವನು ಅವಳು ಅಂತ ಮಾತಾಡಿದ್ ಹಿಸ್ಟ್ರಿನ ಇಲ್ರಿ. ಮತ್ ಇವ್ರ ಹಳ್ಳಿಯಿಂದ ಬಂದವರು ಬರೀ ಪಾಯಿಂಟೆಡ್ ಮಂದಿಗಷ್ಟ ಏಕವಚನದಾಗ ಮಾತಾಡ್ತಾರ. ಇನ್ನು siddaramaiah ಸಾಹೇಬ್ರು ಮಾತಾಡೋದು ಎಲ್ಲ ಬಾಳ ಅತಿರೇಕ ಅನ್ಸೋದ್ ಯಾವಾಗ ಗೊತ್ತೇನ್ರಿ? ಪಬ್ಲಿಕ್ ಪ್ಲೇಸ್ನ್ಯಾಗ, ಸಾರ್ವಜನಿಕ ಸಭೆ ಒಳಗ ಒಬ್ಬ ಅಧಿಕಾರಿ ತಮ್ಮದ ಸರ್ಕಾರದ ಒಬ್ಬ ಡಿ ಸಿನ ಎಬ್ಬಿಸ್ ನಿಂದ್ರಿಸಿ ನೀ ಯಾಕೆ ಇಲ್ಲಿ ಕುಂತಿ ಅಂತ ಕೇಳೋದು, ಅದು ಮೈಕ್ನ್ಯಾಗ್ರಿ ಎಲ್ಲಾರ್ಗಿ ಕೇಳ್ಸಂಗ ಎಬ್ಬಿಸಿ ಹಿಂದ್ ಸರಿಸ್ ನಿಂದ್ರಿಸೋದೇನು ಒಂದ್ ರೀತಿ ಅವಮಾನ ಮಾಡ್ದಂಗ್ ಮಾಡ್ತಾರ. ಅದಕ್ಕ siddaramaiah ಸಾಹೇಬ್ರ ಅಭಿಮಾನಿಗಳು ಹೌದ ಹುಲಿ ಅನ್ನೋದ್ ಹೆಂಗ, ಸೀಟಿ ಹೊಡಿಯೋದೇನ, ಕೇಕಿ ಹಾಕೋದೇನ, ಕೂಗ್ ಹೊಡಿಯೋದೇನು, ಆ ಡಿ ಸಿ ಅವ್ರಿಗೆ ಎಷ್ಟರ ಮಟ್ಟಿಗೆ ಮುಜುಗರ ಆಗಿರ್ಬೇಕು ಆ ಒಂದು ಸಂದರ್ಭದಾಗ, ಎಷ್ಟು ಅವಮಾನ ಅನುಭವಿಸಿರ್ಬೇಕು ಅವ್ರು. ಪಾಪ ಅವ್ರ ಕೈ ಕಟ್ಕೊಂಡ ಹಿಂದ್ ಸರದ್ರು. siddaramaiah ಅವರು ಸಿಎಂ ಅದಾರ ಅಂತ ಹೇಳಿ ಮರ್ಯಾದೆ ಕೊಟ್ಟು, ಖರೆ ಡಿ ಸಿ ಅದಾರ ಅಂತ ಹೇಳಿ siddaramaiah ಅವರು ಅವ್ರಿಗೆ ಕಿಂಚಿತ್ ಮರ್ಯಾದೆ ಕೊಡ್ಲಿಲ್ಲ ನೋಡ್ರಿ. ಅಧಿಕಾರಿಗಳ ಪ್ರೋಟೋಕಾಲ್ ಪ್ರಕಾರ ಅವ್ರು ಎಲ್ಲಿ ಕುಂದ್ರಬೇಕು ಅನ್ನೋದಕ್ಕ ಒಂದ್ ಶಿಸ್ತು ಇರ್ತೈತಿ, ಅದನ್ನ ನೋಡ್ಕೊಳಕಂತನ ಅಧಿಕಾರಿಗಳು ಇರ್ತಾರ.
ಇನ್ನ ಡಿ ಸಿ ಸಾಹೇಬ್ರು ಮುಂದ್ ಕೂತಿದ್ರು. ಅವ್ರ ಪ್ರೋಟೋಕಾಲ್ ಪ್ರಕಾರ ಅವ್ರ ಅಲ್ಲಿ ಕುಂದ್ರಬೇಕಿತ್ತೋ ಕುಂದ್ರಬಾರ್ದಿತ್ತೋ ಗೊತ್ತಿಲ್ಲ. ಖರೆ siddaramaiah ಸಾಹೇಬ್ರು ಅವ್ರ ಅಲ್ಲಿ ಕುಂದ್ರಬಾರ್ದಾಗಿತ್ತು ಅಂದ್ರ ಅವ್ರಿಗೆ ಮಾತಾಡ್ಬೇಕ್ರಿ, ಬೈಬೇಕಲ್ಲ, ಹೇಳ್ಬೇಕ್ರಿ, ಇಲ್ಲಿ ಕುಂದ್ರಬಾರ್ದಪ್ಪ ಅಲ್ಲಿ ಕುಂದ್ರು ಅಂತ. ಅದು ಪರ್ಸನಲ್ ಆಗಿ ಹೇಳ್ಬೇಕು, ಮೈಕಿಂದ ದೂರ್ ಸರದ್ ಹೇಳ್ಬೇಕು. ಮೈಕ್ನಾಗ ಹೇಳಿದ್ರ ಎಂತ ಮಾತ್ರಿ ಇದ? ಮತ್ತ ಯಾರಿಗ್ಯಾರೆ ಬುದ್ಧಿ ಹೇಳಕ ಒಂದ್ ರೀತಿ ನೀತಿ ಅಂತ ಐತಿ. siddaramaiah ಸಾಹೇಬ್ರಿಗೆ ಇದ್ ಗೊತ್ತಿಲ್ಲ ಅನ್ಸ್ತೈತೇನ್ರಿ? ಎಲ್ಲಾ ಗೊತ್ತಿರ್ತೈತ್ರಿ. ಅಧಿಕಾರ ಕೈಯಾಗಿತ್ತಂದ್ರ ನೆತ್ತಿಗ್ ಹತ್ತಿ ಏನ್ ಬೇಕಾದ್ ನಡೀತಿರ್ತಾವ. ಅದಕ್ಕ ಈಗ ಡಿ ಸಿ ಅವ್ರಿಗೆ siddaramaiah ಅವ್ರು ಮಾಡಿದ ಅವಮಾನನ ಸಾಕ್ಷಿ ಐತ್ ನೋಡ್ರಿ. ಇನ್ನ ಬಹಿರಂಗ ಸಭೆ ಒಳಗ ಒಬ್ಬ ಅಧಿಕಾರಿಗಳಿಗೆ ನೀವು ಇಷ್ಟು ಮರ್ಯಾದೆ ಕೊಡ್ತೀರಂದ್ರ ಸಿ ಎಂ ಸಾಹೇಬ್ರ ಕ್ಲೋಸ್ ಡೋರ್ ಒಳಗ ನೀವು ಎಷ್ಟು ಮರ್ಯಾದೆ ಕೊಡಬಾರ್ದ್ರಿ. ಬರೀ ಅಧಿಕಾರಿಗಳು ನೀವು ಅಷ್ಟ ಕೂತ್ ಮಾತಾಡುವಾಗ ಅಧಿಕಾರಿಗಳಿಗೆ ನೀವು ಹೆಂಗ್ ಮಾತಾಡಬಾರ್ದು ಊಹೆ ಮಾಡ್ಕೊಳಕುನು ಅಂಜಿಕೆ ಬರೋ ಹಂಗೈತ್ರಿ. ಅಲ್ಲ siddaramaiah ಸಾಹೇಬ್ರ, ನೀವ್ ಹಿಂಗೆಲ್ಲಾ ಅವಮಾನ ಮಾಡಿ ಮಾತಾಡ್ತಿರಿಲ್ರಿ. ಹಿಂಗೆಲ್ಲಾ ಮಾತಾಡ್ದಾಗ ಡಿ ಸಿ ಅವ್ರ ಕೈ ಕೆಳಗ್ ಕೆಲಸ ಮಾಡೋರು ಆ ಡಿ ಸಿ ಅವ್ರಿಗೆ ಮರ್ಯಾದೆ ಕೊಡ್ತಾರೇನ್ರಿ? ಅವ್ರ ಮಾತ್ ಕೇಳ್ತಾರೇನ್ರಿ? ಈಗ ಒಂದ್ ರೀತಿ ನೀವ ಯೋಚನೆ ಮಾಡ್ರಿ. ಖರ್ಗೆ ಕಾಕಾರ ಕರ್ನಾಟಕಕ್ ಬಂದಾಗ ಒಂದು ಸಭೆ ಒಳಗ siddaramaiah ಸಾಹೇಬ್ರಿಗೆ ಏಕವಚನದಾಗ ಹಂಗ ಹಿಂಗ ಮಾತಾಡ್ರು ಅನ್ಕೊಡ್ರಿ ಮೈಕ್ನ್ಯಾಗ. ಅವಾಗ siddaramaiah ಸಾಹೇಬ್ರ ನಿಮ್ಮ ಕೈಯಾಗ ಕೆಲಸ ಮಾಡೋರು, ನಿಮ್ಮ ಸಚಿವರು, ಮಂತ್ರಿಗಳು ನಿಮಗ್ ಮರ್ಯಾದೆ ಕೊಡ್ತಾರೇನ್ರಿ? ನಿಮ್ಮ ಮಾತ್ ಕೇಳ್ತಾರೇನ್ರಿ? ಒಂದ್ಸಲ ಯೋಚನೆ ಮಾಡಿ ನೋಡ್ರಿ. ಈಗ ನೀವು ಡಿ ಸಿ ಅವ್ರಿಗೆ ಹಿಂಗ ಅವಮಾನ ಮಾಡಿರಂದ್ರ ಅವ್ರ ಕೈಯನ್ನವ್ರ ಅಡ್ವಾಂಟೇಜ್ ತಗೊಂತಾರ, ಇವ್ರಿಗೆ ಮರ್ಯಾದೆ ಇಲ್ದಂಗ ನಡ್ಕೋತಾರ. ಇಷ್ಟೆಲ್ಲ ಆದ್ಮೇಲೆ ಡಿ ಸಿ ಅವ್ರಿಗೆ ಎಷ್ಟು ಮುಜುಗರ ಆಗಿರ್ತೈತಿ, ಅವ್ರ ಕೆಲಸ ಹೆಂಗ ಮಾಡ್ಬೇಕ್ರಿ? ಪಾಪ ಒಂದ್ ಕಡೆ ಕೈ ಕಟ್ಕೊಂಡ್ ನಿಂತಾರ, ಕಷ್ಟಪಟ್ಟ ಹುದ್ದೆ ಏರಿರ್ತಾರ, ಎಷ್ಟು ದಿನ ನಿದ್ದಿಗೆಟ್ಟು ಓದಿರ್ತಾರೋ ಯಾರಿಗ್ ಗೊತ್ತು. ಒಬ್ಬ ವಿದ್ಯಾವಂತಗ ಇಷ್ಟು ಮರ್ಯಾದೆ ಕೊಡ್ತೈತ್ರಿ ನಿಮ್ಮ ಕಾಂಗ್ರೆಸ್ ಸರ್ಕಾರ. ಇನ್ನ siddaramaiah ಸಾಹೇಬ್ರ, ನೀವ್ ಯಾಕ್ರಿ ಮಾತಾಡಾಗ ಎಚ್ಚರಿಕೆನ ವಹಿಸಂಗಿಲ್ಲ? ಈ ಅಧಿಕಾರ ಅನ್ನೋದು ನೆತ್ತಿಗ್ ಹತ್ತಿ ಸಂವೇದನಾ ಶಕ್ತಿ ಅನ್ನೋದು ನಿಮ್ಮಿಂದ ದೂರ ಆಗೇತೇನೋ? ಈ ಅಧಿಕಾರ ನಿಮ್ ಕಿವಿನ ಕಿವುಡ್ ಮಾಡ್ಯಾವೋ ಕಣ್ಣ ಕುಡ್ಡು ಮಾಡ್ಯಾವೋ ಯಾರಿಗ್ ಗೊತ್ತ್ರಿ? ಖರೆ ನಿಮ್ ಕಡೆ ಸಂವೇದನಾ ಶಕ್ತಿ ಅನ್ನೋದು ಉಳ್ದಿಲ್ ನೋಡ್ರಿ. ಇನ್ನ ನೀವ್ ನೀವ ರಾಜಕಾರಣಿಗಳು, ನೀವು ಅವ್ರಿಗ್ ಬೈತೀರಿ, ಅವ್ರು ನಿಮಗ್ ಬೈತಾರ, ಅದೆಲ್ಲ ಕಾಮನ್ ಐತ್ರಿ, ನಾವು ಕೇಳಿಸ್ಕೊಂಡಿವಿ ಬಾಳ್ ಸಲ. ಮತ್ತ ಅದು ಬಾಳ ದೊಡ್ಡದು ಅನ್ಸಂಗಿಲ್ಲ. ಯಾಕಂದ್ರ ಶೇರಿಗೆ ಸವಾ ಶೇರ್ ಅನ್ನೋ ತರ ಅವ್ರು ಒಂದ್ ಹೆಚ್ಚಿಗೆನ ಬೈತಾರು, ಅವ್ರಕಿನ್ನ ನೀವ್ ಹೆಚ್ಚಿಗೆ ಬೈತೀರಿ. ಖರೆ ನೀವು ಮಾತಾಡ್ದಾಗ ನಿಮಗ್ ತಿರುಗಿ ಮಾತಾಡಕ್ ಆಗಂಗಿಲ್ಲ ಅನ್ನುವಂತ ಒಬ್ಬ ವ್ಯಕ್ತಿಗೆ ನೀವು ಬೈದಾಗ, ಒಬ್ಬ ಅಧಿಕಾರಿಗೆ ನೀವು ಬೈದಾಗ, ಏಕವಚನದಾಗ ಮಾತಾಡ್ದಾಗ ಅವ್ರ ಹುದ್ದೆಗ್ ಬೆಲೆ ಇಲ್ದಂಗ್ ನಡ್ಕೊಂಡ್ರ ಸಿ ಎಂ ಹುದ್ದೆಗ ನೀವು ಬೆಲೆ ಕೊಟ್ಟಂಗ ಅಲ್ ನೋಡ್ರಿ. ಇನ್ನ ಸಿ ಎಂ ಸ್ಥಾನಕ್ಕ ಇದು ಶೋಭೆ ತರಂಗಿಲ್ರಿ. ಹಿಂಗಾಗಿ ಮಂದಿ ಏನನ್ನತ್ತಾರ, this is Siddaramaiah ಅಂತ ಅನ್ನಕತ್ತಾರ್ರಿ. ಮಂದಿನೂ ನೋಡ್ಯಾರ, ಯೋಚನೆ ಮಾಡ್ತಾರ, ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು ಏನ್ ತಿಳ್ಕೊತಾರೋ ತಿಳ್ಕೊಳ್ಳಿ. ಖರೆ siddaramaiah ಸಾಹೇಬ್ರು ನಾ ಹಳ್ಳಿಯಿಂದ ಬಂದಿನಿ, ನಾ ಹಿಂಗ ಮಾತಾಡ್ತೀನಿ ಅನ್ನೋದಂತ್ರು ಬಿಡಂಗಿಲ್ಲ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವ್ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.